ಹ್ಞೂ.
ನಾವು ಇವತ್ತು ಒಂದು ವಿಡಿಯೋ ಬಿಟ್ಟಿದ್ವಲ್ಲ ರೀ, ಅದು ನಮ್ಮ ಹೆಣ್ಮಕ್ಳಿಗೆ ಮಾಡಿದ್ದು ಫ್ರ್ಯಾಂಕ್ ವಿಡಿಯೋ ರೀ. ಯಾರು ದಯವಿಟ್ಟು ಸೀರಿಯಸ್ ಆಗಿ ತೊಗೋಬೇಡ್ರಿ. ಅದು ಒಳ್ಳೆ ನೆಕ್ಸ್ಟ್ ಮಾಡ್ಬೇಕಿತ್ತು ರೀ, ಮಾಡಲಿಲ್ಲ. ನಿನ್ನೆ ಸ್ವಲ್ಪ ಗದ್ದಲಾಗ ಆಗಿಬಿಟ್ವಿ. ಹೀಗಾಗಿ ಮತ್ತೆ ಅದಕ್ಕೆ ನಿಮ್ಗೆ ಗೊತ್ತಾಗ್ಬೇಕಂತೇಳಿ ಈಗ ಈ ವಿಡಿಯೋದಾಗ
ಹ್ಞೂ.
ಎಲ್ಲ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೆ ಹೆಂಗದಿರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ.
ನೀವು
ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ನಾವು ಒಂದು ವಿಡಿಯೋ ಬಿಟ್ಟಿದ್ವಿ ರೀ. ಅದು ಯಾವ ರೀತಿ ಅಂದ್ರೆ ನಮ್ಮ ಮಮ್ಮಿಯರಿಗೆ ಫ್ರ್ಯಾಂಕ್ ಮಾಡೋ ರೀತಿ ವಿಡಿಯೋ ಬಿಟ್ಟಿದ್ವಿ.
ಸಿದ್ನ ಕೂತು.
ಅದು ನಮ್ಮ ಅಪ್ಪಾಜಿಯರ ಸಿಟ್ಟಿಗೇರಿ ನಮ್ಮ ಮಮ್ಮಿಯವ್ರನ್ನ ಬೇಯತಾರ ಬಡಿತಾರ ಅಂತ ಒಂದು ಫ್ರ್ಯಾಂಕ್ ವಿಡಿಯೋ ಮಾಡಿದ್ವಿ. ಅದು ನಿಮ್ಗೆ ಯಾರಿಗೇನ ಗೊತ್ತಿಲ್ಲ, ಅದು ಫ್ರ್ಯಾಂಕ್ ವಿಡಿಯೋನ ಅಂತ ಗೊತ್ತಿಲ್ಲ. ಅದು ನೀವು ಸೀರಿಯಸ್ ಆಗಿ ಅಂತ ತಿಳ್ಕೊಂಡಿರಿ. ನಾವು ಸೀರಿಯಸ್ ಆಗಿ ನಿಜವಾಗ್ಲೂ ಏನೂ ಮಾಡಿಲ್ಲ. ಇದನ್ನು ನಾನು, ನಮ್ಮ ತಂಗಿ, ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ, ಇದು ನಮ್ಮ ಮಮ್ಮಿ ಅಲ್ರಿ, ನಮ್ಮ ತಮ್ಮ, ನಾಲ್ಕು ಜನ ಕೂಡಿ ಮಾಡೀವ್ರಿ. ಅದು ನಮ್ಮ ಮಮ್ಮಿಗೆ ಫ್ರ್ಯಾಂಕ್ ವಿಡಿಯೋ ಅಂತ ಗೊತ್ತಿಲ್ಲರಿ. ಹಂಗೆ ಮಾಮೂಲಿಯಾಗಿ ಅವ್ರು ಅದಾರ್ರಿ. ನಮ್ಮ ಅಪ್ಪಾಜಿಯವ್ರು ನಿಜವಾಗ್ಲೂ ಸಿಟ್ಟಿಗೇರಾರಂತ ಅವ್ರು ತಿಳ್ಕೊಂಡಾರಿ. ಅದು ನಿಜ ಏನಂದ್ರೆ ನಾವು ನಾಲ್ಕು ಜನ ಕೂಡಿ ನಮ್ಮ ಮಮ್ಮಿಯರಿಗೆ ಫ್ರ್ಯಾಂಕ್ ಮಾಡಿದ್ರಿ. ಅವ್ರಿಗೆ ಅದೇನು ಗೊತ್ತಿಲ್ಲ. ನಮ್ಮ ಮಮ್ಮಿಯರಿಗೆ ಏನೇನು ಏನಂದ್ರೆ ಏನೂ ಗೊತ್ತಿದ್ದಿಲ್ಲ ರೀ ವಿಡಿಯೋ ಬಗ್ಗೆ. ಹಂಗೆ ನಿಮಗೂ ಒಂದು ಏನೋ ಚೇಂಜಸ್ ಇರಲಿ ಅಂತಂದು ನಾವು ಮಾಡೀವ್ರಿ ಅದು ವಿಡಿಯೋನ. ಯಾರೂ ತಪ್ಪು ತಿಳ್ಕೊಬ್ಯಾಡ್ರಿ. ಅದನ್ನು ನಾವು ಮುಂದುವರಿಸ್ಬೇಕಾಗಿತ್ತು ರೀ. ನಿಮ್ಗೆ ಲಾಸ್ಟಿಗೆ ನಮ್ಮ ಮಮ್ಮಿಯರಿಗೆ ಹೇಳಿ ಎಲ್ಲ ನಾವು ನಕ್ಕು ಫ್ರ್ಯಾಂಕ್ ವಿಡಿಯೋ ಅಂತ ಹೇಳ್ಬೇಕಾಗಿತ್ತು ರೀ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇಲ್ಲಿ ಕಸ್ಟಮರ್ಸ್ ಬಂದಿದ್ರಿ. ನಾವು ಸಾಯಂಕಾಲ ಬಜ್ಜಿ ಹಾಕ್ತೀವಿ, ಅದು ನಿಮಗೂ ಗೊತ್ತು. ಸ ವಡ ಬಜ್ಜಿ ಹಾಕ್ತೀವಿ. ಕಸ್ಟಮರ್ಸ್ ಬಂದ್ರು, ಹಂಗಾಗಿ ಒಂದು ಐವತ್ತು ರೂಪಾಯಿ ವಡ ಮತ್ತು ಬಜ್ಜಿ ಕೇಳಿದ್ರಿ.
ಬಜ್ಜಿ.
ಹಂಗಾಗಿ ಅದು ಫುಲ್ ರಾತ್ರಿ ಆಗಿಬಿಡ್ತ್ರಿ, ಹತ್ತುವರೆ ಹಿಂಗಾತ್ರಿ.
ಅವಾಗ ಇಲ್ಲಿ ತೋರ್ಸಿನ ನನ್ನ ಕಡೀಲಿ.
ಹ್ಞೂ.
ಅವಾಗೇನು ನಮ್ಮ ಯಜಮಾನ್ರು ಹೊರ್ಯಾಕ ಬಂದ್ರು ನೋಡ್ರಿ. ನಾವು ಏ ನಾ ಬರಗಲ್ ಹೋಗಂತಂದು ಅಂದ್ರು ನೋಡ್ರಿ. ನಮ್ಮ ಸಿದ್ದುಗೆ ನಮ್ಮ ಸಿದ್ದು ಕರ್ದ ನಾ ಬರಗಲ್ ಹೋಗಂತಂದು ಅಂದ್ರಲ್ರಿ. ಇಲ್ಲೇ ಹೊರಗೆ ಗಂಡ್ಮಕ್ಳು ಬಂದಾರ್ರಿ. ನಾನು ಗಾಬರಿಯಾಗಿ ನೋಡೀನಿ ನೋಡ್ರಿ ಫ್ರೆಂಡ್ಸ್, ಹೊರಕ್ಕೆ ಹೊರಗಡೆ ನೋಡೀನಿ. ನಮ್ಮ ಯಜಮಾನ್ರು ನಕ್ಕಂತ ಬಂದಾರ ಹೊರ್ಯಾಕ.
ಹ್ಞೂ.
ಆದ್ರೆ ನೀವು ಅದನ್ನ ಗಮನಿಸಿಲ್ಲ. ಇನ್ನೊಂದ್ರಿ, ನಮ್ಮ ಸಿದ್ದು ಬಿಡಿಸ್ಕೊನಕತ್ತೇನ್ರಿ. ಅಲ್ಲಿ ನಮ್ಮ ಯಜಮಾನ್ರು ನಗಾಕತ್ಯಾರ್ರಿ ನೋಡ್ರಿ ಬೇಕಾರ.
ಮತ್ತೆ ನಮ್ಮ ಸಿದ್ದುನ ನಗಾಕತ್ತಾನ್ರಿ.
ನಗಾಕತ್ತೇನ್ರಿ ಸಿದ್ದು, ನಗಾಕತ್ತೇನ ಸುಪ್ರಿ ನಗಾಕ, ಎಲ್ಲರೂ ನಗಾಕತ್ಯಾರ್ರಿ ಫ್ರೆಂಡ್ಸ. ನೀವು ಗಮನಿಸ್ರಿ ಬೇಕಾದ್ರ, ನಗಾಕತ್ಯಾರ್ರಿ ಅವರು. ಅವ್ರು ಯಾವುದೇ ರೀತಿ ಏನೋ ನನಗೆ ಆ ಥರ ಏನೋ ಮಾತಾಡಾರಲ್ಲ, ಏನೇನಿಲ್ರಿ. ನನ್ನ ಮಕ್ಳು ಬಂಗಾರ ಇದ್ದಾಗ ಅದಾವು ಅವ್ರು ಜಸ್ಟ್.
ಅದ ನಾವು ವಿಡಿಯೋಗೋಸ್ಕರ ಮಾಡಿದ್ರಿ.
ಹ್ಞೂ
ಫಸ್ಟ್ ನಾವು ಎಲ್ಲ ರೂಮ್ ಒಳಗೆ ಹೋಗಿ ಮಾತಾಡ್ಕೊಂಡಿದ್ವಿ.
ಹ್ಞೂ
ನಾನು ಮತ್ತೆ ಸುಪ್ರಿಯಾ ಅಲ್ಲಿ ಆ ಸಿಚುವೇಶನ್ ಒಳಗೆ ಹಂಗ ಮಾತಾಡ್ಬೇಕು ಅಂದ್ರೆ ನಮ್ಮ ಮಮ್ಮಿಗೆ ಬೇಯ್ಬೇಕು ನಾನು ನಾವು ಅಂತಂದು.
ಹ್ಞೂ ಹ್ಞೂ
ನಮ್ಮ ಮಮ್ಮಿ ಗಪ್ನಾಗ ಕುಂತಿರ್ತಾಳಲ್ರಿ, ಮತ್ತು ಅವ್ರಿಗೇನು ಮಾತಾಡೋಕ್ಕಾಗಲ್ರಿ. ಅವ್ರು ಜಗಳನ ಆಡಾರಲ್ರಿ. ನಮ್ಮ ಅಪ್ಪಾಜಿಯರೇನು ಜಗಳ ಆಡಾರಲ್ರಿ. ನಾವು ನಮ್ಮ ಅಪ್ಪಾಜಿ ಕಲಿಸಿ ಕೊಟ್ಟು ಕೊಟ್ಟು ಆ ಥರ ಮಾತಾಡೋದು ಕಲ್ಸೀವ್ರಿ.
ಹ್ಞೂ.
ನಾನು ನಮ್ಮ ತಂಗಿ ಹಂಗೆ ಮಾತಾಡ್ಬೇಕು, ಹಂಗೆ ಬೇಯಮ್ಮ ಮಮ್ಮಿಗೆ ಅಂತಂದು ಹಂಗೆ ಇದು ಅಲ್ಲಿ ಮಾತಾಡಕ್ಕೆ ಹಚ್ಚಿದ್ವಿ ರೀ. ಮತ್ತು ನಮ್ಮ ಸಿದ್ದುನ ಅಲ್ಲಿ ಫೋನ್ ನೋಡ್ಕೊಂತ ಕುಂತಿದ್ರಿ. ನೀವು ಗಮನಿಸಿ ಗಮನಿಸಿರ್ಬೋದು. ಅಲ್ಲಿ ಫೋನ್ ನೋಡ್ಕೊಂಡ್ ಕೂತ್ ಕುಂತಿದ್ನ. ಆ ಮಮ್ ನಮ್ಮ ಅಪ್ಪಾಜಿ ಹಿಂಗೆ ಬಡ್ಯಾಕ ಬಂದ ತಕ್ಷಣ ಫೋನ್ ಇಟ್ಟು ಕರೆಕ್ಟಾಗಿ ಬಂದಾನ್ರಿ. ಅದು ನಗಾಕತ್ತಾನ್ರಿ ಅಲ್ಲಿ.
ಅಳಿಗಾಡ್ಸ್ಬೇಡ.
ನಗಾಕತ್ತಾನ್ರಿ ಆತ, ನೀವು ಗಮನಿಸ್ಬೋದ್ರಿ.
ಹ್ಞೂ ದಯವಿಟ್ಟು ಕ್ಷಮಿಸ್ರಿ.
ಹಿಂಗ್ ಹಿಡ್ಕಂದನ್ರಿ, ಅಲ್ಲೇ ನಗಾಕತ್ತಾನ್ರಿ ಆತ.
ಹ್ಞೂ ನಗಾಕತ್ತೀರಿ ಅವರು.
ಬಿಡು ಬಿಡು ಅಂತಂದು ಅಲ್ಲೇ ನಗಾಕತ್ತಾನ್ರಿ.
ಹ್ಞೂ
ಮತ್ತೆ ನಾನು ನಮ್ಮ ತಂಗಿ ನಕ್ಕಂತನ ಹಂಗ ಮಾತಾಡಕ್ತೀವ್ರಿ.
ನಾವೆಲ್ಲರೂ ನಾವೆಲ್ಲರೂ ನಮ್ಮ ಮನ್ಯಾಗೆಲ್ಲರೂ ನಾವು ಖುಷಿ ಖುಷಿಯಾಗಿ ಅದೀವಿ ರೀ ಫ್ರೆಂಡ್ಸ. ಯಾವುದೇ ರೀತಿ ಜಗಳಿಲ್ಲ, ಏನೂ ಇಲ್ಲ, ನಾವು ಆರಾಮಾಗಿದ್ದೀವಿ ರೀ. ಏನೋ ವಿಡಿಯೋದಾಗ ಚೇಂಜಸ್ ಇರಲಿ ಅಂತ ಸ್ವಲ್ಪ ಫ್ರ್ಯಾಂಕ್ ವಿಡಿಯೋ ಥರ ಮಾಡೀವ್ರಿ. ಅದನ್ನ ಯಾರು ಯಾಕಡೆ ಹಿಡಿಯಕತ್ತಿ ನೀನು?
ಅದು ನಮ್ಮ ಮಮ್ಮಿಯರಿಗೆ ಗೊತ್ತಿಲ್ರಿ.
ನಾನು ಅದು ಯಾವುದೇ ರೀತಿ ಏನು ಜಗಳಿಲ್ಲ, ಏನೇನು ಇಲ್ರಿ ಫ್ರೆಂಡ್ಸ.
ಹ್ಞೂ
ದಯವಿಟ್ಟು ಕ್ಷಮಿಸ್ರಿ. ಅದೊಂದು ಫ್ರ್ಯಾಂಕ್ ವಿಡಿಯೋ ಥರ ಮಾಡೀವ್ರಿ ನಾವು. ಅದ್ರಾಗ ಏನು ನಮ್ಮ ಮನ್ಯಾಗ ಏನು ಯಾವುದೇ ರೀತಿ ಸಮಸ್ಯೆ ಇಲ್ಲ. ನನ್ನ ಮಕ್ಕಳೇನೇ ಆ ಥರ ಜಗಳ ಮಾಡಿ ಮಾತಾಡಾರಲ್ಲ, ನಮ್ಮ ಯಜಮಾನ್ರು ನನ್ನ ಜೋಡಿ ಜಗಳ ಮಾಡಾರಲ್ಲ, ನಾವೆಲ್ಲರೂ ಚಲೋ ಅದೀವ್ರಿ.
ನಾವು ನಮ್ಮ ಮಮ್ಮಿಯರಿಗೆ ಹ್ಮ್
ನಮ್ಮ ಬಗ್ಗೆ ನೀವೇನು ಚಿಂತೆ ಮಾಡಬ್ಯಾಡ್ರಿ ಫ್ರೆಂಡ್ಸ. ಆದ್ರೆ ನೀವೆಲ್ಲರೂ ನಮ್ಮ ಮ್ಯಾಗ ಕಾಳಜಿ ತೋರ್ಸಕತ್ತೀರಲ್ರಿ, ಭಾಳ ಖುಷಿ ಆತ್ರಿ ನಮ್ಗೆ. ಕಮೆಂಟ್ ಮಾಡಾಕತ್ತಿದ್ರಿ ನೋಡ್ರಿ, ಆ ಥರ ವೀಡಿಯೋ ಮಾಡಬೇಡ್ರಿ ಹಂಗೆ ಅಂತ ಕಮೆಂಟ್ ಮಾಡಿರಿ. ನೀವೆಲ್ಲರೂ ನಮ್ಮ ಒಳ್ಳೇದಕ್ಕೆ ಕಮೆಂಟ್ ಮಾಡಿರಿ. ಬಟ್ ನಾವು ಅದನ್ನು ಹೇಳ್ಬೇಕಾಗಿತ್ತು ರೀ, ಕಾರಣಾಂತರದಿಂದ ನಾವು ಅದನ್ನು ವೀಡಿಯೋ ಮುಂದುವರ್ಸ್ಲಿಲ್ಲ. ಯಾಕಂತಂದ್ರೆ ಬಜ್ಜಿಗೆ ಒಡ್ಕ ಬಂದ್ಬಿಟ್ರಿ, ಬಜ್ಜಿ ತೊಗೊಳಕ ವಡ ತೊಗೊಂಡು ಬಜ್ಜಿ ಅಂತಂದ್ರೆ ಮಿರ್ಚಿಗೆ. ಹಾಗಾಗಿ ನಾವು ಅದನ್ನು ಅಲ್ಲಿ ಸ್ಟಾಪ್ ಮಾಡಿ, ವೀಡಿಯೋನ ಸ್ಟಾಪ್ ಮಾಡಿ ಫೋನ್ ಆ ಕಡೆ ಇಟ್ಟು ಅವ್ರಿಗೆ ಮತ್ತೆ ಎಲ್ಲ ಬಜ್ಜಿ ಹಿಟ್ಟು ಕಲಸಿ ಎಲ್ಲ ಹಾಕಿ ಆಮೇಲೆ ಹನ್ನೊಂದು ಗಂಟೆಗೆ ಊಟ ಮಾಡೀವ್ರಿ ನಾವು. ಹನ್ನೊಂದು ಗಂಟೆಗೆ ಊಟ ಮಾಡಿ ಮಕ್ಕಂದೀವಿ. ಆ ಥರ ಆಗಿ ಸ್ವಲ್ಪ ನಮಗೆ ರೊಟ್ಟಿಗೂ ಬಂದ್ರಿ, ರೊಟ್ಟಿ ಆರ್ಡ್ರೂ ಬಂತ್ರಿ ನಮ್ಗೆ. ಅದನ್ನೆಲ್ಲ ಮಾಡೋದ್ರೊಳಗೆ ಅದಕ್ಕೆ ನಾವು ಬಿಜಿ ಆದ್ವಿ, ಅದ್ರ ಬಗ್ಗೆ ಮಾಡಲಿಲ್ಲ. ನೆಕ್ಸ್ಟ್ ವೀಡಿಯೋ ಮಾಡಿದ್ರಾತು, ಇದೇ ಥರನ ಒಂದು ವೀಡಿಯೋ ಮಾಡಿದ್ರಾತು, ಮಾಡಿ ಹೇಳಿದ್ರಾತು, ಅದು ಫ್ರ್ಯಾಂಕ್ ವೀಡಿಯೋ ಅಂತ ಹೇಳ
ಇನ್ನ ನಾವು ಇನ್ನೊಂದು ವಿಡಿಯೋ ಮಾಡಾರಿದ್ದೀವ್ರಿ. ಇದನ್ನ ಇನ್ನ ಸ್ವಲ್ಪ ಇದನ್ನ ಮುಂದುವರ್ಸಿ ಆಮೇಲೆ ಆ ಇನ್ನು ಎರಡನೇ ವಿಡಿಯೋಕ್ಕೆ ಎಂಡಿಗೆ ನಾವು ಹೇಳ್ಬೇಕಂತ ಮಾಡಿದ್ದೀವ್ರಿ.
ಹೇಳಾರಿದ್ವಿ ಇನ್ನ ಮುಂದೆ ಇತ್ರಿ ಅದು ವಿಡಿಯೋ.
ಆಮೇಲೆ ಮಮ್ಮಿಗೆಲ್ಲ ಹೇಳಿದ್ದು ಫ್ರಾಂಕ್ ಅಂತ ಹೇಳಿ ನಮ್ಮ ಮಮ್ಮಿನೆಲ್ಲ ರಮೇಶಿ ಆಮೇಲೆ ನಾವು ನಕ್ಕು.
ಹ್ಞೂ ಅದು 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 ತಡಿ, ಅದು ಎಲ್ಲ ಹೇಳ ಅದು ಅಲ್ಲಿಗೆ ಬಿಟ್ವ್ಯಾರಿ. ನೆಕ್ಸ್ಟ್ ಇವತ್ತು ಒಂದು ಐದು ನಿಮಿಷ ವಿಡಿಯೋ ಮಾಡಿ ಬಿಟ್ರಾತು ಅಂತಂದು ಅಂತಂದಿವ್ರಿ. ಮತ್ತೆ ಸಾಲಿಗೆ ಹೋಗ್ಬಿಟ್ರಿ ಎಲ್ಲರೂ, ಇವರೆಲ್ಲ ಸಾಲಿಗೆ ಹೋದ್ರು. ಹಂಗಾಗಿ ಸ್ವಲ್ಪ ಈ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯ್ತು, ಕ್ಷಮಿಸ್ರಿ. ನಾವು ಯಾವುದೇ ರೀತಿ ಜಗಳ ಆಡಿಲ್ಲ, ಏನಿಲ್ಲ. ಅದು ಅದು ಜಸ್ಟ್ ಫ್ರ್ಯಾಂಕ್ ವಿಡಿಯೋ. ನನ್ನ ಫ್ರ್ಯಾಂಕ್ ಮಾಡೋಕೆ ನನ್ನ ಮಕ್ಕಳು ಎಲ್ಲರೂ ಮಾಡ್ಯಾರ. ಯಾವುದೇ ರೀತಿ ನನ್ನ ಮಕ್ಕಳು ಒಳ್ಳೆ ಆ ಥರ ಬೈಯೋರಲ್ಲ, ಏನನ್ನಲ್ರಿ. ನನ್ನ ಮಕ್ಕಳು ಬಂಗಾರ ಇದ್ದಂಗೆ ಅದಾವ, ನನ್ನ ಗಂಡ ಬಂಗಾರ ಇದ್ದಂಗೆ ಅದಾನ. ನನ್ನ ಗಂಡ ಯಾವುದೇ ರೀತಿ ನನ್ನ ಮ್ಯಾಗ ಕೈ ಮಾಡಲ್ಲ, ಮಾಡಿಲ್ಲ. ಅದು ಜಸ್ಟ್ ಫ್ರ್ಯಾಂಕ್ ವಿಡಿಯೋ. ಅವರು ಸೀರಿಯಸ್ ಆಗಿನೂ ಬಡ್ದಿಲ್ರಿ ಅಲ್ಲಿ, ಫ್ರ್ಯಾಂಕ್ ವಿಡಿಯೋ ಅದು. ನನಗೇನು ಇದಿಲ್ರಿ.
ನಮ್ಮ ಮಮ್ಮಿ ಇದು ಹಂಗ ಹಿಂಗ್ ಬಡ್ದಾರಂದ್ರ ಅವ್ರು ಒತ್ತೆಗ್ ಬಡ್ದಿಲ್ರಿ ಅವ್ರು.
ಹ್ಞೂ ಬರ್ದಿಲ್ರಿ. ಆಗಲೇ ನಾನು ಅಲ್ಲಿ ಮಾತಾಡೋದ್ರಾಗ ನಗಾಕತ್ತೀನಿ ನೋಡ್ರಿ, ನಿಮ್ಮ ಗಮನಿಸ್ಬೋದ್ರಿ ನೀವು.
ಹಾ.
ಅವರು ಒಂದೊಂದು ಒಂದೊಂದು ಮಾತು ಕೇಳಿದಾಗಲ್ಲ ನನಗೆ ಒಂಥರ ನಗು ಬರಾಕತ್ತೈತ್ರಿ ನನಗೆ. ಬಟ್ ವಿಡಿಯೋದಾಗ ತೋರ್ಸ್ಕೊಬಾರ್ದಲ್ಲ ಅನ್ನೋದಕ್ಕೆ ನಾನು ನಕ್ಕಿಲ್ರಿ. ನಾನು ನಗು ಬರಾಕತೈತ್ರಿ ನನಗೆ ಅಲ್ಲಿ. ಮತ್ತೆ ಅಳಾಕ್ ಕುಂತಾಳ ನೋಡಂತ ಹೇಳಿದ್ರಿ, ಹೇಳಿದ್ಲು ನಮ್ಮ ಸೌಮ್ಯ. ನಾನು ಅಳಾಕತ್ತಿಲ್ರಿ ಫ್ರೆಂಡ್ಸ, ಸುಮ್ಮನೆ ನಾನು ಅಳೋ ಥರ ಈ ಥರ ಕೈ ಹಿಂಗೆ ಕಣ್ಣಿಗೆ ಇದನ್ನು ಮಾಡೀನಿ, ಅದನ್ನು ಬಿಟ್ರೆ ಏನೂ ಇಲ್ಲ. ಎಲ್ಲ ಫ್ರ್ಯಾಂಕ್ ವೀಡಿಯೋ. ನೀವು ಯಾರು ಏನು ಚಿಂತೆ ಮಾಡಬೇಡ್ರಿ. ಈ ವಿಡಿಯೋ ಈ ಸ ಈ ಸದ್ಯ ಬರ್ತಾ ನೋಡ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ರೀ.
ಬಾಯ್ ಎಲ್ಲರಿಗೂ.